ಸಿದ್ದರಾಯ ಮುತ್ತಾಗೂ ಕೂಡ ಸಂಧಿಗೊಂದು ಸಾಕ್ಷಿ ನಮಸ್ಕಾರಗಳನ್ನು ಹೇಳಿ ಆ ಸಿದ್ದರಾಯ ಮುತ್ತಿನ ಕಾಲಿನೊಳಗೆ ಆಳಿನ ಆಳಾಗಿ ತೊಡೆದು ಸಾಲಿಗೆ ಬೇರಾಗಿ ಸೌದು ಸಿರಿಗಂಧದ ಕೊಡ್ಡಾಗಿ ನೌದಿರತಕ್ಕಂತ ಇಂಥ ಕೆಟ್ಟ ಕಲಿಯುಗದೊಳಗೆ ಸಿದ್ದರಾಯ ಮುತ್ಯನ ಆ ಮಗ್ಲ ತನ್ನ ಗುಡಿಯನ್ನ ಕಟ್ಟಿಸಿಕೊಂಡ ಮಾನವರಲ್ಲಿ ಮನೆಗೆ ನೆನೆಸಿಕೊಂಡು, ದೇವರಲ್ಲಿ ದೇವ್ಗೆ ನೆನೆಸಿಕೊಂಡು, ಸಿದ್ಧರಲ್ಲಿ ಶಿವಗೆ ನೆನೆಸಿಕೊಂಡಿರ್ತಕ್ಕಂಥ ನನ್ನಪ್ಪ ಶಿವಸಿದ್ಧ ಸಾಂಬ ಮುತ್ತಾಗೂ ಕೂಡ ನನ್ನ ಸಂಘದ ವತಿಯಿಂದ ಶತಶತ ಕೋಟಿ ನಮಸ್ಕಾರಗಳನ್ನು ಹೇಳಿ
ಹೇಳುತ್ತಾ ಹೌದು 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 ಹೌದ್. ಅವ್ರು ಯಾರಿಪ್ಪ? ಹೇಳುತ್ತಾ
ಅದಕ್ಕೆ ಇಂದಿನ ದಿನಮಾನದಲ್ಲಿ
ಏನೈತ್ರಿಪ್ಪ?
ಕಾರ್ಯಕ್ರಮ ಬಹಳ ಸುಗಮವಾಗಿ ಸಾಗಬೇಕಾದ್ರೆ ಒಂದು ಮೂಲ ಕಾರಣ ಐತಿ.
ಹ್ಯಾಂಗದ್ರಿಪ್ಪ?
ಹೆಂಗ ಐತಿ ಅಂತ ಕೇಳಿದ್ರ,
ಹೌದು
ಅಂಬಿಗರ ಚೌಡಯ್ಯ,
ಹೌದು.
ಅಂಬಿಗರ ಚೌಡಯ್ಯನ ವಂಶಸ್ಥರ ಮನೆಯೊಳಗ
ಏನೈತ್ರಿಪ್ಪ?
ಎರಡು ಮಕ್ಕಳ ಜವಳ ನಿಮಿತ್ತವಾಗಿ
ಹೌದು ಹೌದು
ಏನೋ ಬಹುಶಃ ಅವರು ಹರಕ 12 ವರ್ಷ, ಡಾವ್ 30 ವರ್ಷ, ಹರಕ 12 ವರ್ಷ, ಡಾವ್ 30 ವರ್ಷ ಹಿಂಗ ಮುಡುಪಿಟ್ಟ ಸಂಬಂಧ ಆ ಮಕ್ಕಳು ಹುಟ್ಲಿ ಮುತ್ಯಾನ ಮುಂದೆ ಜವಳು ತೆಗಿತೀನಿ ಅಂತಕ್ಕಂಥ ಒಂದು ಬೇಡಿಕೆಯನ್ನಿಟ್ಟಿರ್ತಕ್ಕಂಥ ನಮ್ಮ ಸ್ವಗ್ರಾಮದ ಗಬಸಾವಳಿಗಿ ಗ್ರಾಮದ ವಾಲಿಕಾರ ಮನೆತನದೊಳಗ ಯಾಕಂತ ಕೇಳಿದ್ರ ಜಾನಿಕವಾದ ತಿಳ್ಕೊಂಡ ಹಿಂದೆ ಹಿರಿಯರು ಹೇಳ್ಕೊತ ಬಂದಾರ.
ಹೌದು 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 ಹೌದಪ್ಪ. ಹೌದು. ಹೌದು ಹೌದ್ರಿ ಸರ.
ಕರೆ ನಾವು ನೀವು ಆಕಿನ ಮೊಮ್ಮಕ್ಳು ಇದ್ದಂಗ ನಮ್ಮ ಜನವಯವರು ಕೂಡ ಇವತ್ತಿನ ದಿವಸ ಸಿದ್ದರಾಯ ಮುತ್ಯಾನ ಬರಮಾಡಿಕೊಂಡಾರ.
ಹೌದ್ ಹೌದಪ್ಪ.
ಬರಮಾಡಿಕೊಂಡ ಮಕ್ಕಳ ಜವಳ ಕಾರ್ಯಕ್ರಮ ಕೂಡ ಮುಗಿಸಿದಾರ.
ಹೌದು ಹೌದು.
ಆ ಇವತ್ತು ಸಂತನ ಮುತ್ಯಾನ ಇಲ್ಲಿಗೆ ಕರ್ಕೊಂಡು ಬಂದು
ಏನೈತ್ರಿಪ್ಪ?
ಜವಳ ಕಾರ್ಯಕ್ರಮ ಮುಗಿಸಿ ಎಲ್ಲಾರಿಗಿ ಅಗ್ದಿ ಬಾಯಿಲಿ ಊಟ ಮಾಡಿಸ್ಯಾರ.
ಹೌದು.
ಹೊತ್ತು ಹೊಂಡು ಮಠ ಆ ಸತ್ಯ ಸಿದ್ಧರ ಶರಣ ಸತ್ಪುರುಷರ ಒಂದ ಕಿವಿಗೆ ಹಾಕಬೇಕಂತ ತಿಳ್ಕೊಂಡು ಜ್ಞಾನದ ಊಟ ಈಗ ನೈಟ್ ಪುರುಷಾರ.
ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹೌದ್ರಿ ಸರ.
ಇವತ್ತ ಕಾರ್ಯಕ್ರಮ ಹೆಂಗ ಆಗಬೇಕಂತ ಕೇಳಿದ್ರ
ಹ್ಯಾಂಗ ಆಗ್ಬೇಕ್ರಿ ಸರ? ಕೊಳ್ಳಿ ಬಡಿಗೆ ತಂದು ಹೊರದಾಡ್ಬೇಕ್ರಿ. ಹೌದು, ಹ್ಯಾಂಗ ಆಗ್ಬೇಕ್ರಿ?
ಹಂಗಲ್ಲ,
ಹ್ಯಾಂಗ್ರಿ ಸರ?
ಮಾತು ಹೆಂಗಾಗಿರ್ಬೇಕಂತ ಕೇಳಿದ್ರ, ಕೊಳ್ಳೆ ಬಡಗಿ ತಗೊಂಡು ಹೊಡೆದಾಡಿದ್ರ ಅದಕ್ಕೆ ಯಾ ಜಗಳತ್ತಾರ?
ಹ್ಯಾಂಗ ಆಗಿರ್ಬೇಕಪ್ಪ? ಯಾ ಜಗಳ ಅಂತಾರಿಪ್ಪ?
ಹುಚ್ಚರು ಜಗಳತ್ತಾರ.
ಹೌದು ಹೌದು.
ಹೌದಾ? ಈಗ ನಾವು ಜ್ಞಾನದ ಜಗಳ ಎಂತದಂತ ಕೇಳಿದ್ರ, ನನ್ನಪ್ಪ ಸಿದ್ದರಾಯ ಮುತ್ಯ ಭಕ್ತರ ಮನೆಗೆ ಹೋಗಿ ಅವರಿಗೆ ಏನು ಭಾಗ್ಯ ನೀಡಿದ?
ಎಂತದ್ ಮಾಡ್ಬೇಕ್ರಿಪ್ಪ? ಹೌದು ಹೌದು.
ಅವ್ರಿಗೆ ಏನು ಭಾಗ್ಯ ನೀಡಿದ? ಬಡವಗ ಭಾಗ್ಯ ಕೊಟ್ಟ, ಬಂಜಿಗೆ ಮಕ್ಕಳು ಕೊಟ್ಟ, ಸಿರಿ ಕೊಟ್ಟ, ಸಂಪತ್ತು ಕೊಟ್ಟ, ಧನ್ಯ ಕೊಟ್ಟ, ದೌಲತ್ತು ಕೊಟ್ಟ.
ಹೌದು ಹೌದು.
ಇವೆಲ್ಲ ಕೊಟ್ಟುಗೊತ್ತ ಹಿಂದೆ ಬಂದಾನ.
ಹೌದ್ರಿ.
ಅದ್ರ ಜಗಳ ಮಾಡೋದು.
ಅದಕ್ಕೆ ಇಂಥ ಜಗಳ ಆಗ್ಬೇಕ್ರಿ ಸರ.
ಇಂಥ ಜಗಳ ಆಗ್ಬೇಕಾಗಿ.
ಹೌದ್ ಹೌದ್, ನಾ ಬೇರೆ ತಿಳ್ಕೊಂಡೇವ್ರ ಅದಕ್ಕಂದೇವ್ರಿ.
ಗುಂಡು.
ಹೌದ್ರಿ, ಏನ್ ಹೇಳಿ ಸರ?
ಕಕ್ಕಳ ಮೇಲೆಯೇ ಸಿದ್ಧಲಿಂಗ.
ಹೌದ್ರಿಪ್ಪ, ಏನೈತ್ರಿ?
ತಂದೆ ನಾಗಮ್ಮ, ತಂದೆ ಲಚ್ಚಪ್ಪ, ತಾಯಿ ನಾಗಮ್ಮ.
ನಾಗಮ್ಮ. ಹೌದ್ ಹೌದು.
ಅಮೋಘ ಸಿದ್ಧ ಮುತ್ಯಾನ ವರವಿನ ಕಂದ.
ಹೌದ್ ಹೌದ್ರಿಪ್ಪ.
ಲಚ್ಚಪ್ಪ ನಾಗಮ್ಮ ಮಕ್ಕಳಿದ್ದಿದ್ದಿಲ್ಲ, 12 12 24 ವರ್ಷ ಕಳೆದಿತ್ತು.
ಹೌದು ಹೌದು.
ಅವಾಗ ಇಬ್ರು ಗಂಡ ಹೆಂಡತಿ ಹರಕಿ ಹೊರ್ತಾರ.
ಏನಂತ ಹೊತ್ರಿಪ್ಪ?
ಇದೇ ಕಲಬುರಗಿ ಜಿಲ್ಲಾ ಜೇವರ್ಗಿ ತಾಲೂಕ.
ಹೌದು, ಯಾವ್ರಿ?
ಕಲ್ಲೂರು ಕಡಿಮಠಕ್ಕ ಆ ಭಟ್ಟ ನೋಡಿಯಾನ ಬಲ್ಲಿ ಬಿದ್ದು ಅಡ್ಡ ಬಿದ್ದ ಆಲ್ಪದ್ರ ಕೇಳ್ತಾರ.
ಏನಂತ ಕೇಳ್ತಾರಿಪ್ಪ?
12 12 24 ವರ್ಷ ಆಯ್ತು ನಾವು ಲಗ್ನ ಆಗಿ.
ಹೌದು.
ಇನ್ನ ನಮಗ ಮಕ್ಕಳಾಗಿಲ್ಲ ಅಂದ ಕೂಡನೆ ಹೇಳ್ತಾನ ಅಮೋಘ ಸಿದ್ಧ.
ಏನ್ ಹೇಳ್ತಾನ್ರಿಪ್ಪ?
ವರ್ಷ ತುಂಬದ್ರೊಳಗ ನಿಮ್ಮ ಹೊಟ್ಟೆಲಿ ಹುಟ್ಟುವಂತ ಕೂಸು ಎಂತದಂತ ಕೇಳಿದ್ರ, ಸೂರ್ಯ ಚಂದ್ರರವರೆಗೆ, ನೆಲವೊಂದು ಗಂಗೆ ಇರುವವರೆಗೆ, ಪಾರೊಂದು ಪೋರ್ ಇರುವವರೆಗೆ, ಆ ಇಂಥ ಕೆಟ್ಟ ಕಲಿಯುಗದೊಳಗ ಒಂದು ಬಿಳಿಗುಡಿ ಹುಟ್ಟಿಸುವಂತ ಕೂಸು ನಿಮ್ಮ ಹೊಟ್ಟೆಲಿ ಹುಟ್ಟು ಬರ್ತಾ ಅಂತ ಹೇಳ್ದ ಅಮೋಘ ಸಿದ್ಧ.
ಎಂತ ಹುಡ್ತೀರಪ್ಪ? ಹೌದು ಹೌದು. ಅಮೋಘ ಸಿದ್ಧ ಹೇಳೋದು. ಹೌದು ಹೌದ್ರಿಪ್ಪ.
ಅಮೋಘ ಸಿದ್ಧ ಹೇಳ್ದ. ಮುಂದೆ ಲಚ್ಚಾಣ ಸಿದ್ದಪ್ಪ ಹುಟ್ಟಿ ಬಂದ.
ಹೌದು.
ಹುಟ್ಟಿ ಬಂದ ಮಗ ಪ್ರಾಯಕ್ ಬಂದ ತಿಳ್ಕೊಂಡು ತಾಯಿ ತಂದೆ ಕೂಡಿ ಎಲ್ಲಾ ಲಿಂಗ ಇದು ಸಿದ್ಧಲಿಂಗ ಮುತ್ಯಾಗ ಏನ್ ಮಾಡಿದ್ರು?
ಏನ್ ಮಾಡಿದ್ರಪ್ಪ?
ಇದೇ ವಿಜಯಪುರ ಜಿಲ್ಲಾ ಇಂಡಿ ತಾಲೂಕ ಹಿರೇಮಸಳಿ ಗ್ರಾಮದ ರೇವಮ್ಮ ಅನ್ನುವಂತ ಹೆಣ್ಣು ಮಗಳಿಗೆ ತೆಗೆದು ಮದುವೆ ಮಾಡಿದ್ರು.
ಹೌದು. ಹೌದು ಹೌದಪ್ಪ.
ರೇವಮ್ಮ ಅನ್ನುವಂತ ಹೆಣ್ಣು ಮಗಳಿಗೆ ತೆಗೆದು ಲಗ್ನ ಮಾಡಿ ವರ್ಷ ಕಳೆದಿತ್ತು.
ಹೌದ್.
ರೇವಮ್ಮ ಒಂದು ಹೆಣ್ಣು ಕೂಸಿಗೆ ಜನ್ಮ ನೀಡಿದಳು.
ಏನ್ ಹಿಡಿದಪ್ಪ?
ಹೆಣ್ಣು ಕೂಸಿಗೆ ಹರಿದಿದ್ದಳು.
ಹೌದು.
ಹೆಣ್ಣು ಕೂಸಿಗೆ ಜನ್ಮ ನೀಡಿ ಮೂರ್ನಾಲ್ಕು ದಿವಸ ಮೂರ್ನಾಲ್ಕು ತಿಂಗಳು ಕಳೆದಿತ್ತು.
ಹೌದು ಹೌದು. ಹಾಗೇನೈತ್ರಿಪ್ಪ?
ವರ್ಷಿನ ಮ್ಯಾಲ ರೇವಮ್ಮ ಕುತ್ತಾಳ. ಸಿದ್ಧಲಿಂಗ ಬಂದು ಹೆಣತಿಗತ್ತಾನ ಒಂದು ಮಾತ.
ಏನಂತನ್ರಿ ಸರ?
ಅಲ್ಲ, ಉಗಾದಿ ಸನಕ್ ಬತ್ತು.
ಹೌದು.
ಹೋಳಿ ಹುಣ್ಣಿ ಮುಗಿತು.
ಹೌದು.
ಶ್ರೀಶೈಲ ಯಾತ್ರಾಕ್ ಹೋಗ್ತೀನಂತ ಹೇಳ್ದ ಹೆಣತಿ.
ಹೌದು ಹೌದ್ರಿಪ್ಪ.
ಯಾರು? ಲಚ್ಚಾಣ ಸಿದ್ಧಲಿಂಗ.
ಸಿದ್ಧಲಿಂಗ.
ಸಿದ್ಧಲಿಂಗ ಹೆಣತಿಗೆ ಹೇಳ್ದ ಕೂಡಲೇ ಹೆಣತಿ ಸುಮ್ಮ ಕುಂದಿರ್ಲಿಲ್ಲ.
ಏನ್ ಮಾಡಿದ್ರಿಪ್ಪ?
ನೋಡ್ರಿ, ನೀವು ಶ್ರೀಶೈಲ ಯಾತ್ರಾಕ್ ಹೊಂಟಿರಿ, ಮಲ್ಲಿಕಾರ್ಜುನ ಸೇವಾ ಮಾಡಕ್ ಹೊಂಟಿರಿ.
ಹೌದು.
ನಿಮ್ಮ ಜೋಡಿ ಬಂದು ನಾನು ಸೇವಾ ಮಾಡ್ತೇನೆ ಅಂತ ಹೇಳ್ದಳಕ್ಕೆ ಹೆಣತಿ.
ಹೌದು.
ಅವಾಗ ಹೇಳ್ತಾನ ಸಿದ್ಧಲಿಂಗ.
ಏನೈತ್ರಿಪ್ಪ?
ಏ ಹುಚ್ಚ, ಯಾನ್ ಆರು ಹುಚ್ಚಿದ್ದಿದ್ ನೀನು?
ಏನ್ ಹೇಳಿದ್ರಿ ಸರ?
ಹಡದ ಮೂರ್ನಾಲ್ಕು ತಿಂಗಳಾಯ್ತು, ಇನ್ನ ಹಸಿ ಬಾಳ್ತಿದ್ದೀರಿ.
ಹೌದು.
ಇಂಥ ಕೆಟ್ಟ ಬಿಸಿಲಾಗ ಹೋಗ್ಬೇಕಾದ್ರ ಎಂತ ಹೊಲಸದ, ನೀ ಬರಬೇಡ ಅಂತ ಹೇಳ್ದ.
ಹೌದು ಹೌದ್ರಿಪ್ಪ.
ಆದ್ರೂ ಕೂಡ ಹೆಣ್ಮಗಳು ಸುಮ್ಮ ಕುಂದಿರ್ಲಿಲ್ಲ.
ಹೌದು, ಏನ್ ಮಾಡಿದ್ರಪ್ಪ?
ಅದಕ್ಕೆ ಹೇಳ್ತಾರ ಜ್ಞಾನಿ ಒಂದು ಮಾತ.
ಏನ್ ಹೇಳ್ತಾರಪ್ಪ?
ಗಂಡಿಗೆ ಹಠ ಇರುವರ್ತ ಹೆಣ್ಣಿಗೆ, ಗಂಡಿಗೆ ಚಟ ಇರುವರ್ತ ಹೆಣ್ಣಿಗೆ ಹಠ ಇರಬಾರ್ದು.
ಹೌದು ಹೌದಪ್ಪ.
ಹಠ ತೊಟ್ಟು ನಿಂತ ಹೆಣ್ಮಗಳಿಗೆ ಹೇಳ್ತಾನೆ ಸಿದ್ದಪ್ಪ ಮುತ್ಯ.
ಏನ್ ಹೇಳ್ತಾನ್ರಿ ಸರ?
ಏನಂತ ಹೇಳ್ತಾನ?
ಹೌದು.
ಅಲ್ಲ, ನೀ ಬರಂಗಿತ್ತಂದ್ರ ಮೂರು ಕಂಡೀಷನ್ ಅದಾವ.
ಹೌದು.
ಈ ಮೂರು ಕಂಡೀಷನ್ ನೀ ಪಾಲೋನ ಮಾಡ್ತಿದ್ದೆ ಅಂದ್ರ ಬಾ.
ಹೌದು.
ಇಲ್ಲಾಂದ್ರ ಬ್ಯಾಡ ಅಂತ ಹೇಳ್ದ.
ಹೌದು ಹೌದ್ರಿ ಸರ.
ಅವಾಗ ಹೇಳ್ತಾಳ ಹೇಳ್ತಿದ್ದಕ್ಕಿ.
ಏನ್ ಹೇಳ್ತಾರ್ರಿಪ್ಪ?
ಅಂತ ಕಂಡೀಷನ್ ಏನದಾವ ಹೇಳಂದ್ರ ಕೂಡ ಹೇಳ್ತಾನ ಸಿದ್ಲಿಂಗ ಮುತ್ಯ.
ಏನ್ ಹೇಳ್ತಾರಿ ಸರ?
ನನಗ ಬಿಸಿಲು ಹತ್ತದ, ಕಾಲು ಸುಡ್ಲಾಕತ್ತವ, ನಾನ್ ನೆರಳಿ ಕುಂದಿರ್ತೀನಿ ಅಂದ್ರ ನಿನಗ ನಾ ಕುಂದ್ರ ಕೊಡಂಗಿಲ್ಲ.
ಹೌದು.
ಇದು ಮೊದಲನೇ ಮಾತ.
ಹಾ.
ಇನ್ನು ಎರಡನೇ ಮಾತು ಏನಂತ ಕೇಳಿದ್ರ, ನನಗ ಹೊಟ್ಟೆ ಹಸ್ತದ, ಬಾಯಾರಿಕೆ ಆಗ್ಯದ ಅಂತ ಹೇಳಿ ಹೊಳ್ಳಿ ಅಂಜಂದ್ರ ನಿನಗ ನಾ ಉಳ್ಳಾಕ್ನು ಕೊಡಂಗಿಲ್ಲ, ನೀರ್ನು ಇಸುಕೊಡಂಗಿಲ್ಲ.
ಎರಡನೇ ಮಾತ್ರ ಏನ್ರಿ ಸರ?
ಇದು ಎರಡನೇ ಮಾತು ಅಂತ ಹೇಳ್ದ.
ಹೌದ್ ಹೌದ್ರಿ.
ಮೂರನೇ ಮಾತು ಏನ್ ಹೇಳ್ರಿ ಅಂತಂದಳಕ್ಕಿ.
ಮೂರನೇದ್ರಿ ಸರ.
ಅವಾಗ ಹೇಳ್ತಾನ ಸಿದ್ಲಿಂಗ ಮುತ್ಯ, ನಾ ಹಡ್ದೇನಿ ಇಂಥ ಬಿಸಿಲಾಗ ಹಾಲು ಹೊಂಟೇನಿ, ಖರೆ ಆ ಎದೆ ಹಾಲು ಕಾದ ಕೂಸು ಕುಡಿತಂದ್ರ ಕೂಸಿಗೆ ಏನ್ರೆ ಪ್ರಾಬ್ಲಮ್ ಹಂಗೆ ಆಗಂಗದ.
ಏನ್ ಹೇಳ್ತೇನ್ರಿ? ಹೌದು.
ಇದೊಂದು ಮಾತಂದಿ, ಈ ಮಾತು ಅನ್ನಂಗಿತ್ತಂದ್ರ ಬರಬೇಡ ಅಂತ ಹೇಳದ.
ಹೌದ್ ಹೌದ್ರಿ.
ಯಾಕಾಗಲ್ಲಕ್ರಿ, ನಾ ಇವ್ ಯಾವ ಅನ್ನಂಗಿಲ್ಲ, ನೀ ಹೆಂಗ್ ಹೋಗ್ತಿದಲ್ಲ ನಿನ್ ಹಿಂದ ಬೆನ್ ಹತ್ತಿನತ್ತ ಹೇಳುದು ಹೆಣ್ಮಗಳು.
ಹೌದ್ ಹೌದು ಹೌದು.
ಸಿದ್ಧಲಿಂಗ ಮುತ್ಯ ಮುಂದ, ಹೆಂಡ್ತಿ ರೇವಮ್ಮ ಹಿಂದ.
ಹೌದ್ ಹೌದ್ರಿ ಸರ.
ಹೊಂಟು ಬಿಟ್ರು. ಶ್ರೀಶೈಲ ಗುಡ್ಡ ಸಮೀಪ ಬಂತು.
ಹೌದು.
ಮುಂದೊಂದು ದೊಡ್ಡ ಗುಡ್ಡ ಹತ್ತದ.
ಏನಾಯ್ತ್ರಿಪ್ಪ?
ಗುಡ್ಡ ಏರ್ದಕ್ಕತ್ತಾರ ಆ ರೇವಮ್ಮನ ಕೂಸಿತ್ತಿತ್ತು. ಎದಿ ಹಾಲ ಕಾದ ಕೂಸು ಕುಡ್ದು ಕೂಸಿನ ಹೊಟ್ಟಾಗ ಜ್ವರ ಬಂದಾವ.
ಹೌದು.
ಕೂಸಿನ ಹೊಟ್ಟಾಗ ಜ್ವರ ಬಂದಾವ, ಕೂಸು ನರಳಾಡಿ ಅಳ್ಳಾಕತ್ತು.
ಅವಾಗ ಏನಾಯ್ತ್ರಿಪ್ಪ?
ಅವಾಗ ತನ್ನ ಗಂಡಗ ಹೋದ್ರೆ ಹೇಳ್ತಾಳ, ರೀ ಸ್ವಾಮಿಗಳ, ನೀವು ಹಂಗ ಮುಂದೆ ಹೋದ್ರೆ ಹಂಗ ಕೂಸು ಯಾಕ ಬಾಯನ್ನ ಆ ಬುರುಗ್ ಸೋರ್ಲಕತ್ತದ, ಕೂಸಿಗೆ ಜಟ್ಟ ಬಂದಾವ, ಹೊಳ್ಳಿ ನೋಡ್ರಿ ಪತಿದೇವ ತಿಳ್ಕೊಂಡು ಹೇಳ್ತಾಳ.
ಹೌದು. ಜೋರ್. ಹೌದು ಹೌದು. ಹೌದು
ಸಿದ್ಧಲಿಂಗ ಮುತ್ಯ ಕೊಟ್ಟ ಮಾತು ಭ್ರಷ್ಟ ಆದಿತ್ತ ತಿಳ್ಕೊಂಡು ಹೊಳ್ಳಿ ನೋಡ್ಲಿಲ್ಲ.
ಹೌದು ಹೌದ್ರಿಪ್ಪ.
ವೈರಾಗ್ಯ ರೂಪ ತಾಳಿ ಹೊಂಟ ಬಿಟ್ಟ.
ಹೌದು.
ಕೂಸಿಗೆ ಬಗಲಾಗ ಬಡ್ಕೊಂಡು ಮತ್ತೆ ನಾಲ್ಕು ಹೆಜ್ಜೆ ಮುಂದಕ್ಕೆ ಹೋದ ಹೆಣ್ಮಗಳು.
ಅವಾಗ ಏನಾಯ್ತ್ರಿಪ್ಪ?
ಮುಂದಕ್ಕೆ ಹೋಗುದ್ರಾಗ ಕೂಸು ಬಿಸಿ ಎದೆ ಹಾಲು ಕುಡಿದು ಒದ್ದಾಡಿ ಪ್ರಾಣ ಬಿಡ್ತು.
ಹೌದು. ಹೌದಪ್ಪ.
ಪ್ರಾಣ ಬಿಟ್ಟು ಕೂಡಲೇ ಗಂಡಗೆ ಹೇಳ್ತಾಳೆ ಹೆಂಡ್ತಿ, ಕೂಸು ಮಾತ್ರ ಒದ್ದಾಡಿ ಪ್ರಾಣ ಬಿಟ್ಟದ್ರಿ, ಹೀಗರೆ ಹೊಳ್ಳಿ ನೋಡ್ರಿ ಅಂತ ಹೇಳುದು.
ಏನ್ ಹೇಳ್ತಾರ್ರಿ ಸರ? ಹೌದು ಹೌದು.
ಆದರೂ ಸಿದ್ಧಲಿಂಗ ಮುತ್ಯ ಹೊಳ್ಳಿ ನೋಡ್ಲಿಲ್ಲ.
ಹೌದ್.
ಇದೇ ವಿಜಯಪುರ ಜಿಲ್ಲಾ ಇಂಡಿ ತಾಲೂಕು ಜಿಗ್ಜೇವಣಿಗೆ ಕೌದಪ್ಪ ಮಾರಾಯ 11 ಮಂದಿ ಶಿಶು ಮಕ್ಕಳಿಗೆ ತಗೊಂಡು ಗುಡ್ಡಕ್ಕೆ ಹೊಂಟಿದ್ದ.
ಹೌದಪ್ಪ. ಅವಾಗ ಏನಾಯ್ತ್ರಿ ಸರ?
ಅವನು ಮಲ್ಲಯ್ಯನ ಬೆಟ್ಟಿಗೆ ಹೊಂಟಿದ್ದ. ಹೆಣ್ಮಗಳು ಜೋರ್ ಜೋರ್ ಅಳುದು ನಿಂತು ಕೇಳ್ದ.
ಹೌದು.
ಕೇಳಿ ಹೆಣ್ಮಗಳ ಬಳಿ ಬಂದ ರೇವಮ್ಮನ ಬಳಿ.
ಏನ್ ಹೇಳ್ತಾನ್ರಿಪ್ಪ?
ಏ ತಂಗಿ, ಅವ್ರಕ್ಕೆ ಕೂಸಿಗೆ ಮಗಲಾಗ ಹಾಕೊಂಡು ಅಳ್ಳಾಕತ್ತಿದಲ್ಲ, ಕೂಸಿಗೆ ಏನಾಗ್ಯದ ಅಂತ ಕೇಳ್ದ.
ಹೌದ್.
ಅಲ್ರಿ, ನನ್ನ ಗಂಡನ ಜೋಡಿ ನಾನು ಯಾತ್ರಾ ಮಾಡ್ಕೊತ ಹೊಂಟಿದ್ದೆ, ನನ್ನ ಕೂಸು ಪ್ರಾಣ ಬಿಟ್ಟದ, ನನ್ನ ಗಂಡಗ ಒದರ್ಲಕತ್ತೀನಿ, ನನ್ನ ಗಂಡ ಹೊಳಿ ನೋಡಲಾಗ್ಯಾನ.
ಹೌದು ಹೌದ್ರಿಪ್ಪ. ಹೌದು.
ನಾನು ಕಕ್ಕಳ ಮೇಲೆ ಬಡಿಗೇನು ಹೇಳ್ತಿಲ್ಲ ಅಚ್ಚಾಣ ಸಿದ್ಧಲಿಂಗನ ಹೆಣಕ ನಾ ಇದ್ದ, ನನ್ನ ಗಂಡ ಹೊಳಿ ನೋಡಲಾಗ್ಯಾನ ಅಂದು ಕೂಡಲೇ ಇವ ಹೇಳ್ತಾನ ಕೌದಪ್ಪ ಮಾರಾಯ, ಯವ ನಿನ್ನ ಗಂಡ ಅಂದ್ರೆ ಸಾಮಾನ್ಯ ಮನುಷ್ಯ ಅಲ್ಲ.
ಹೌದು ಹೌದು. ಏನ್ ಹೇಳ್ತಾನ್ರಿಪ್ಪ? ಏನ್ ಹೇಳ್ತಾನ್ರಿಪ್ಪ? ಇವ ದೊಡ್ಡ ಜಡಿ ಬಿಟ್ಟಾನ್ರಿ, ಕೂಲ ಬಿಟ್ಟನ್ರಿ.
ಏ ಹೆಂಡ್ರು ಮಕ್ಕಳು ಹೊಲ ಮನಿ ಎಲ್ಲಾ ತೊರೆದು ಹೊಂಟಾನ.
ಹೌದು.
ಅವನು ಬೆನ್ನ ನೀ ಹತ್ತಬೇಡ.
ಹೌದು.
ಈ ಕೂಸಿಗೆ ಇಲ್ಲೇ ಹಾಕಿ ಮಣ್ಣು ಮಾಡಮು, ನಿನಗ ಒಯ್ದು ಊರಿಗೆ ಬಿಟ್ಟು ಬರ್ತೀನಿ ಅಂತ ತಿಳ್ಕೊಂಡು 11 ಮಂದಿ ಕಳಿಸಿ ಆ ಕೂಸಿಗೆ ಹಾಕಿ ಕೂಸಿಗೆ ಮುಚ್ಚಿ ಆ ಹೆಣ್ಮಗಳಿಗೆ ಕರ್ಕೊಂಬಂದು ಹಿರೇಮಸಳಿಗೆ ಬಿಟ್ಟ, ಹಿರೇಮಸಳಿಗೆ ಬಿಟ್ಟ.
ಯಾರ ಕೌದಪ್ಪ ಮಾರಾದ್ರಿ?
ಕೌದಪ್ಪ ಮಾರಾಯ.
ಹೌದು ಹೌದು.
ಮುಂದೆ 12 ವರ್ಷಗಳ ಕಾಲ ಊರು ಮಾರಿ ನೋಡಿಲ್ಲ, ಇದೇ ಕಕ್ಕಳ ಮೇಲೆ ಸಿದ್ಧಲಿಂಗ.
ಹೌದು ಹೌದು ಹೌದು.
12 ವರ್ಷ ಆಯ್ತು, ಅರಿವಿನ ಅರಿವಾಯ್ತು ಅವಾಗ ಅವನಿಗೆ.
ಏನಾಯ್ತ್ರಿಪ್ಪ?
ಕಮರಿ ಕೊಳ್ಳ ದಾಟಿ ಅರಿವಿನ ಅರಿವಾಯ್ತು. ಹೆಂಡತಿ ಮಕ್ಕಳು ಹಿಂದಿದ್ದು ಎಲ್ಲದಾವು ಏನು ಸುದ್ದಿ ಅಂತ ಅರಿವಾಯ್ತು.
ಅರುವಾಯ್ತು. ಅವಾಗೇನ್ ಮಾಡ್ತಾನ್ರಿಪ್ಪ?
ಹೊಳ್ಳಿ ಹೊಂಟ ಕೂಸಿಗೆ ಎಲ್ಲಿ ಮಣ್ಣು ಮಾಡ್ಯಾರ ನೋಡು, ಅಲ್ಲಿ ಬಂದು ನಿಂತ ಸಿದ್ಧಲಿಂಗ.
ಹೌದು.
ಅಲ್ಲಿ ಬಂದು ನಿಂತಾಗ 12 ವರ್ಷದ ಹಿಂದೆ ಏನು ಒದರಿದ್ದ ನೋಡು ಕೌದಪ್ಪ ಮಾರಾಯ, ಸಿದ್ಧಲಿಂಗ ಒದರಿದ್ದ ನೋಡು.
ಹೌದು. ಹೌದ್ರಿ.
ಆ ಒದರಿದ್ದ ಧ್ವನಿ ಕೇಳಕತ್ತೆನ್ನ ಆತ್ಮೀಯ ಬಂಧುಗಳೇ, 12 ವರ್ಷದ ಹಿಂದಿನ ಮಾತ.
ಹೌದ್ ಹೌದ್ ಹೌದ್.
ಅವಾಗಂದ ನನ್ನ ಹೆಂಡತಿ ಬಳಿ ಹೋಗುದು ಬೇಡ, ಕೌದಪ್ಪ ಮಾರಾಯನ ಬಳಿ ಹೋಗಬೇಕಂತ ತಿಳ್ಕೊಂಡು ಸಿದ್ಧಲಿಂಗ ಮುತ್ತ ಎಲ್ಲಿಗೆ ಬಂದ?
ಬೇಡ. ಜಿಗಜಾವಣಿಗೆ ಬಂದ.
ಇಲ್ಲೇ ಜಿಗ್ಜವಣಿಗೆ ಗ್ರಾಮಕ್ಕೆ ಬಂದ.
ಹೌದ್ ಹೌದ್ ಹೌದ್ರಿ.
ಜಿಗ್ಜವಣಿಗೆ ಗ್ರಾಮಕ್ಕೆ ಬಂದು ಆ ಕೌದಪ್ಪ ಮಾರಾಯನ ಮುಂದೆ ನಿಂತಾನ.
ಹೌದು. ಏನಂತನ್ರಿಪ್ಪ?
ಅಲ್ರಿ ಕೌದಪ್ಪ ಮಾರಾಯರ, ಗುಡ್ಡದಿಂದ ನಾವು ಹೊಂಟಿದ್ದೆ, ಅಲ್ಲಿ ನೀವು ಒದರ್ದಂಗ ಆಲಕತ್ತು ನಿಮ್ಮ ಮಠಕ್ಕೆ ನಾ ಬಂದಿನ ಅಂತ ಹೇಳ್ದ.
ಹೌದು. ಹೌದ್ ಹೌದು.
ಮಗನ 12 ವರ್ಷ ಆಗಿ ಹೋಗ್ಯಾದೋ, ನನ್ನ ಹಲ್ಲೆಲ್ಲ ಬಿದ್ದಾವ, ಮೈ ಮೇಲಿನ ತೊಗಲು ಮುದುಡೆಗ್ಯದ.
ಮುದುಡಾಗ ಹೋಗ್ಯದ ಬಾಲ ಗಾಟ.
12 ವರ್ಷದ ಹಿಂದಿನ ಸುದ್ದಿ ಹೇಳಕತ್ತಿದಂದ್ರೆ ನೀ ಸಾಮಾನ್ಯ ಸಿದ್ದಪ್ಪ ಅಲ್ಲತ್ ಹೇಳ್ದ.
ಹೌದ್ ಹೌದು.
ಇಪ್ಪ ಮತ್ತ ಹೆಂಗ ಮಾಡೋಣ ತಂದ. ಇಲ್ಲ ತಮ್ಮ, ನನ್ನ ಮಠಕ್ಕೆ ನೀನು ಬಂದಿದೆ, ನನ್ನ ಮಠಕ್ಕೆ ಬಂದಿದ್ದಪ್ಪ ಅಂತಂದ್ರೆ 12 ವರ್ಷ ನೀರು ಮುಟ್ಟಿಲ್ಲ, ಜಳಕ ಮುಟ್ಟಿಲ್ಲ, ಊಟ ಮುಟ್ಟಿಲ್ಲ.
ಹೌದು.
ನನ್ನ ಮಠದೊಳಗ 3 ಬೊಗಣಿ ಜಳಕ ನೀರ್ ಕಾಸ್ತೀನಿ, ಜಳಕ ಮಾಡಿ ಹೋಗ ಮಗನ ಅಂತ ಹೇಳ್ದ.
ಹೌದ್ ಹೌದು.
ಯಾಕಾಗಲಕ್ಕ ತಿಳ್ಕೊಂಡು ಕೌದಪ್ಪ ಮಾರಾಯನ ಮಾತು ಕೇಳಿ ಆ ಕೌದಪ್ಪ ಮಾರಾಯ 3 ಮಂದಿ ಹೆಣ್ಮಕ್ಳಿಗೆ ಕರೀತಾರ.
ಏನಂತ ಕರಿತೇನ್ರಿಪ್ಪ?
ಏ ತಂಗಿದಿರೇ, ಸಿದ್ಧಲಿಂಗ 12 ವರ್ಷ ಗುಡ್ಡದೊಳಗ ತಪಸ್ಸು ಮಾಡಿ ಬಂದಾನ.
ಹೌದು. ಹೌದು.
ಅವನ ಮೈ ಮೇಲಿನ ಮೈಲಿಗೆ ಕಳಿಬೇಕಾಗ್ಯದ.
ಹೌದು.
ನಿಮ್ಮ ಮೈ ಮೇಲೆ ಒಂದು ತುಕ್ಕುಡಿ ಇರಬಾರ್ದು, ನಿಮ್ಮ ಮೈ ಮೇಲೆ ಒಂದು ತುಕ್ಕುಡಿ ಇರಬಾರ್ದು.
ಹೌದು.
ಹಂಗ ವೈದಿಕೇಶಂದ್ರ ಸಿದ್ಧಲಿಂಗಗ ಜಳಕ ಮಾಡಿಸ್ರತ್ ಹೇಳ್ದ.
ಹೌದು ಹೌದು.
ಮುರ್ಬೇಕು, ಮೈ ಮೇಲೆ ಒಂದು ತುಕ್ಕುಡಿ ಬಟ್ಟೆನೂ ಇರಬಾರ್ದು ಅಂತ ಹೇಳ್ಯಾನ. ಎಂತ ಹುಚ್ಚದಾನ ಮುತ್ತಿ ಅಂತ ಹೇಳ.
ಹೌದು ಹೌದ್ರಪ್ಪ.
ಅವಾಗ 3 ಮಂದಿ ಹೆಣ್ಮಕ್ಳು ನಿಸ್ಸಂಗಿಯಾಗಿ ಬಂದು ನಿಂತರು ಸಿದ್ಧಲಿಂಗ ಮುತ್ಯ ಮುಂದೆ.
ಹೌದು.
ಸಿದ್ಧಲಿಂಗ ಮುತ್ಯ ಆ ಗುರು ಬಂತನಾಳ ಶಂಕರಲಿಂಗನ ಮನದಾಗ ಸ್ಮರಿಸ್ಕೊತಾನ.
ಏನಾಯ್ತ್ರಿಪ್ಪ?
ಯಪ್ಪ, ನೀನು ಕರೆ ಗುರುವಾಗಿದ್ದೆ, ನಾನು ನಿನ್ನ ಕರೆ ಶಿಷ್ಯ ಆಗಿದ್ದೆ ಅಂದ್ರೆ ನನ್ನ ತಾಯಿ ತಕ್ಕಿನ ಸಣ್ಣ ವಯಸ್ಸಿನೊಳಗೆ 3-4 ತಿಂಗಳು ಕೂಸಾಗಿರ್ತಕ್ಕಂಥ ಸಮಯದೊಳಗ ಹ್ಯಾಗ ನನಗ ತನ್ನ ತೊಡೆ ಮೇಲೆ ಹಾಕೊಂಡ್ ಕಿಶಂದ್ರ ಎರಡ ನೋಡು, ಈ 3 ಮಂದಿ ತಾಯಿದರಾಗಬೇಕು, ನಮ್ಮ ಮಗ ಆಗ್ಬೇಕಂತ ತಿಳ್ಕೊಂಡು ಸಿದ್ಧಲಿಂಗ ಮುತ್ಯ ತನ್ನ ಗುರುವಿಗೆ ಸ್ಮರಿಸ್ಕೊತಾನ.
ಹೌದು ಹೌದು. ಹೌದು. ಹೌದಪ್ಪ. ಹೌದು ಹೌದು.
ಅವಾಗ ಸ್ಮರಿಸಿಕೊಂಡಾಗ ಆ 30-40 ವರ್ಷದೊಳಗಿದ್ದಿರ್ತಕ್ಕಂಥ ಸಿದ್ಧಲಿಂಗ ಕೇವಲ 6 ತಿಂಗಳು ಕೂಸಾಗಿ ಬಿದ್ದ ಆತ್ಮೀಯ ಬಂಧುಗಳು.
ಹೌದು ಹೌದು.
ಅಂತ ಸತ್ಯ ಶರಣರು ಸತ್ಪುರುಷರು ಆಗಿ ಹೋಗಿರತಕ್ಕಂತಹ ನಾಡ ನಮ್ಮ ಸಿಂದಗಿ ತಾಲೂಕು.
ಹೌದ್ ಹೌದ್ರಿಪ್ಪ.
ನಮ್ಮ ಸಿಂದಗಿ ತಾಲೂಕದೊಳಗ gabasavalagi ಸಿದ್ಧ ಮುತ್ಯಾನು ಮಾಡ್ಯಾನ, ಯರಗಲ ಬೀರದೇವ್ರು ಮಾಡ್ಯಾನ, ಕೆರೂರು ಬೀರ್ಲಿಂಗ ಮುತ್ಯ ಮಾಡ್ಯಾನ.
ಹೌದ್ ಹೌದ್ರಿಪ್ಪ.
ಅಂತ ಒಂದು ನಾಡಿನೊಳಗ ನಾವು ನೀವುಗಳೆಲ್ಲ ಹುಟ್ಟಿವಲ್ಲ, ಇದೊಂದು ಏನೋ ಒಂದು ಪೂರ್ವ ಜನ್ಮದ ಪುಣ್ಯ.
ಮಾತಾಡಿದ್ರೆ ನಡೀತೈತಿ. ಕೈ ತಳಗ ಬಂದ್ರೆ ನಡೀತೈತಿ.
ಹೌದ್ ಹೌದು.
ಪುಣ್ಯ. ಸತತ ಕಾರ್ಯಕ್ರಮ ಹಿಂಗ ಮಾಡ್ಕೊತ ಹೊಂಟೇವಿ.
ಹೌದ್.
ಆ ಮೊನ್ನೆ ದಿವಸ ಇಂಗ್ಲೇಶ್ವರ ಮೈಬೂ ಅಣ್ಣನ ಮ್ಯಾಳಾಗ ಹೋಗಿದ್ವಿ, ಆಮೇಲೆ ನಬಿ ಅಣ್ಣನ ಮ್ಯಾಳಾಗ, ಪಿಂಟುನ್ ಮ್ಯಾಳಾಗ ಸತತ ಆ ಕಾರ್ಯಕ್ರಮ ಇರುವುದರಿಂದ ಈಗ ಅತಿ ಹೆಚ್ಚಿಗೆ ಮಾತನಾಡಿ ದೈವಿಕ ಜಾಗದೆ ಯಥಾ ಪ್ರಕಾರ ನಾಲ್ಕು ಚಾಲಂದ ನಮ್ಮ ಗುಂಡು ಕೂಡ ಒಳ್ಳೆ ಸಿದ್ಧಾಟಿಗೆ ವಿಷಯಗಳನ್ನ ಆ ಬಳಸ್ತಾನಂತಕ್ಕಂಥ ಭಾವ ಇಟ್ಟುಕೊಂಡ ನಾಲ್ಕು ಚಾಲಂದ ನಮ್ಮ ಸರಜೋಡಿ ಕಲಾವಿದರಿಗೆ ಚಾನ್ಸ್ ಕೊಡ್ರಿ.
ಹೌದ್ ಹೌದ್ರಿ. ಹೌದ್ ಹೌದು.